Hello guys, welcome back to the vlog. So ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಮನೆಯಲ್ಲಿ ಆಗಿರುವಂಥ ರಾಮ ನವಮಿಯ ಒಂದು ಆ, ಹಬ್ಬದೇನು ಆಚರಣೆ ಇತ್ತಲ್ಲ, ಅದರ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ರಾಮನವಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. I hope ನಿಮ್ಮ ಹಬ್ಬ ತುಂಬ ಚೆನ್ನಾಗಿ ಆಯಿತು ಅಂತ ಹೇಳಿ ನಾನು ಅಂದ್ಕೊಳ್ತೀನಿ. ನಮ್ಮೂರಲ್ಲಿ ಈ ಹಬ್ಬಕ್ಕೆ ಆ, ತೇರೆಲ್ಲ ಎಳಿತಾರೆ ಮತ್ತು ಕೆಂಡ ಹಾಯೋದು ಅಂತೆಲ್ಲ ಮಾಡ್ತಾರೆ. ತುಂಬಾ ಮಿಸ್ ಮಾಡ್ಕೊಳ್ತಿದ್ದೀನಿ ನಾನು ನಮ್ಮ ಊರನ್ನು. ಸೊ ಮನೆಯಲ್ಲಿ ನಾವು ನಾನೇ ಸಿಂಪಲಾಗಿ ರಾಮನವಮಿಯ ಒಂದು ಪೂಜೆನ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಒಂದಷ್ಟು ಪ್ರಸಾದ ಮತ್ತು ಹಬ್ಬದ್ದು ಊಟ ಏನೇನು ಮಾಡಿದ್ದೆ ಅಂತ ಹೇಳಿ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತಿದ್ದೀನಿ. ದಯವಿಟ್ಟು ಎಂಡ್ವರೆಗೂ ವ್ಲಾಗ್ನ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ <laughs> ನೋಡಿ. ಆ್ಯಂಡ್ ತುಂಬ ಜನ ವೀಡಿಯೋಸ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗೋದನ್ನು ಮರಿತಿದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನಿಮ್ಮ ಸಬ್ ನನಗೆ ತುಂಬಾ ಇಂಪಾರ್ಟೆಂಟ್. ಆ್ಯಂಡ್ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ರಾಮನವಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ವಿಡಿಯೋನ ಎಂಡ್ವರೆಗೂ ನೋಡಿ, ಸಪೋರ್ಟ್ ಮಾಡಿ. Thank you for watching. Hello guys, ಇದು ಬಂದು ಹಬ್ಬದ ದಿನದ ಬೆಳಗ್ಗಿನ ಒಂದು ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗು. ಬೆಳಗ್ಗೆ ಬೆಳಗ್ಗೆ ಎದ್ದು ಟೀ ಮಾಡಿಕೊಂಡು ಕುಡ್ದಾಯಿತು. ಇವಾಗ ನಾನು ಪೂಜೆಗೆ ಏನೇನು ಐಡೋಲ್ಸ್ ಎಲ್ಲ ಇದೆಯಲ್ಲ, ಆ, ಪೂಜೆಗೆ ದೀಪ, ಮಂಗಳಾರತಿ ಅದನ್ನೆಲ್ಲ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಹೂವನ ಒಂದಿನ ಮುಂಚೆನೇ ತೊಗೊಂಡು ಬಂದು ಇಟ್ಕೊಂಡಿದ್ದೆ. ಸೊ ಈ ಸರಿ ಸೇವಂತಿ ಮತ್ತು ಸೇವಂತಿ ಹೂವು, ಆಮೇಲೆ ಮಲ್ಲಿಗೆ ಹೂವು, ಕನಕಾಂಬ್ರ ಹೂವು, ಇದು ಮೂರು ಕೂಡ ಸಿಕ್ಕಿದೆ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಮಲ್ಲಿಗೆ ಹೂವು ಅಂದರೆ. ತುಂಬ ಚೆನ್ನಾಗಿ ಕಟ್ಟಿದ್ರು ಈ ಸರಿ. ನಾನು ನೋಡಿದ ತಕ್ಷಣ ತೊಗೊಂಡು ಬಂದಿದ್ದೀನಿ. ಇಲ್ಲಿ ಒಂದು ಶಾಪ್ ಇದೆ, ಅವರು ಯಾವಾಗಲೂ ತುಂಬ ಚೆನ್ನಾಗಿ ಫ್ಲವರ್ಸ್ ಎಲ್ಲ ಕೊಡ್ತಾರೆ. ಸೊ ಅಲ್ಲಿಂದ ನಾನು ಈ ಫ್ಲವರ್ನೆಲ್ಲ ತಗೊಂಡು ಬಂದಿದ್ದೀನಿ. ಸೊ ಕನಕಾಂಬ್ರನೂ ಅಷ್ಟೇ ಸಿಕ್ಕಿತ್ತು. ಇಲ್ಲಿ ಸೀಸ್ನಲ್ಲಿ ಯಾವ ಹೂವು ಬರುತ್ತೆ ಅದನ್ನು ಕೂಡ ತಗೊಂಡು ಬಂದು ಕೊಡ್ತಾರೆ. ಸೊ ಅದನ್ನು ಕೂಡ ತಗೊಂಡು ಬಂದಿದ್ದೀನಿ. ಈ ಹಬ್ಬಗಳಲ್ಲಿ ಹೂಗಳಿಲ್ಲ ಅಂದರೆ ಹಬ್ಬ ಕಂಪ್ಲೀಟ್ ಅಂತ ಅನ್ಸೋದೇ ಇಲ್ಲ. ಅದರಲ್ಲೂ ಇಷ್ಟು ವೆರೈಟೀಸ್ ಆಫ್ ಹೂಗಳು ಹಬ್ಬ ದಿನ ಸಿಕ್ಬಿಟ್ರೆ ಎಷ್ಟು ಖುಷಿ ಆಗತ್ತಲ್ವಾ. ನನಗಂತೂ ಮಲ್ಲಿಗೆ ಹೂವು ಅಂದರೆ ಪಂಚಪ್ರಾಣ. ಏನೇ ಹೇಳಿ, ನಾವು ಬ್ಯಾಂಗ್ಳೂರ್ ಬಂದಾಗೂ ಅಷ್ಟೇ, ಫಸ್ಟ್ ಮಲ್ಲಿಗೆ ಹೂವು ಸಿಕ್ಬಿಡ್ತಂದ್ರೆ ನಾನು ತಗೊಂಡು ಅಲ್ಲೇ ಮುಡ್ಕೊಂಡ್ಬಿಡ್ತೀನಿ, ಅಷ್ಟು ಇಷ್ಟ. ನನ್ನ ಪಾಪುಗೂ ಅಷ್ಟೇ ತುಂಬ ಅಂದರೆ ತುಂಬ ಇಷ್ಟ ಮಲ್ಲಿಗೆ ಹೂವನ್ನ, ತುಂಬ ಇಷ್ಟಪಡ್ತಾಳೆ ಅವಳು. ಏನೇ ಡ್ರೆಸ್ ಹಾಕೊಂಡಿರ್ಲಿ, ಹೂವು ನೋಡಿದ ತಕ್ಷಣ ನಂಗೆ ಮುಡ್ಸು ಮುಡ್ಸು ಅಂತ ಹೇಳ್ತಾಳೆ. ಆ್ಯಂಡ್ ಅದೊಂದು ಒಳ್ಳೆ ಅಭ್ಯಾಸ ಅಲ್ಲ. ಆ್ಯಂಡ್ ಹಬ್ಬದ ದಿನ ಇಷ್ಟೊಂದು ಹೂವು ಸಿಕ್ಕಿರೋದಂತೂ ನನಗಂತೂ ತುಂಬ ಅಂದರೆ ತುಂಬ ಖುಷಿಯಾಗಿದೆ. ಪದೇ ಪದೇ ನಾನು ಹೂವನ್ನೆಲ್ಲ ಜೋಡಿಸ್ತಾನೆ ಇದ್ದೀನಿ ಖುಷಿಗೆ. ಸೊ ನೆಕ್ಸ್ಟ್ ಹೂವು ಎಲ್ಲ ಜೋಡಿಸಿದ್ದಾಯ್ತು. ಇವಾಗ ಹಣ್ಣುಗಳನ್ನ ಜೋಡಿಸ್ಕೊಳ್ತಾ ಇದ್ದೀನಿ. ಸೊ ರಾಮನವಮಿಗೆ ನಾನು ಮ್, ಒಂದಷ್ಟು ಬಾಳೆಹಣ್ಣು ಮತ್ತು ಸೇಬೆ ಹಣ್ಣು ಇದನ್ನೆಲ್ಲ ತೊಗೊಂಡು ಬಂದಿದ್ದೀನಿ. ಇನ್ನೊಂದಷ್ಟು ಹಣ್ಣುಗಳನ್ನ ನೋಡೋಣ ಅಂತ ಅಂದ್ಕೊಂಡೆ, ಬಟ್ ಅಷ್ಟೊಂದು ಹಣ್ಣುಗಳು ನನಗೆ ಸಿಕ್ಕಿಲ್ಲ, ಲೇಟಾಗಿ ಹೋಗಿದ್ದೆ. ಹಾಗಾಗಿ ಇವೆರಡ ಸಾಕು ಅಂತ ತೊಗೊಂಡು ಬಂದಿದ್ದೀನಿ. ಇನ್ನು ರಾಮನವಮಿಗೆ ಕೋಸಂಬರಿ ಮತ್ತು ಪಾನಕ ನಾವು ಮಾಡಲೇಬೇಕಲ್ವಾ, ಸೊ ಅದಕ್ಕೋಸ್ಕರ ನಾನು ಕ್ಯಾರೆಟು, ಸೌತೆಕಾಯಿ, ಆಮೇಲೆ ಸೊ ಒಂದಷ್ಟು ಹುರುಳಿಕಾಯಿ ಸಿಕ್ಕಿತ್ತು, ಹುರುಳಿಕಾಳು ಮೊಳಕೆ ಬಂದಿರೋದು, ಮತ್ತು ಒಂದು ಮಾವಿನಕಾಯಿ ಸಿಕ್ಕಿತ್ತು, ಅದನ್ನು ಕೂಡ ತೊಗೊಂಡ್ಬಂದಿದ್ದೀನಿ. ಹುರುಳಿಕಾಳಿಂದು ಸಾಂಬಾರು ಮಾಡಿಬಿಟ್ಟು ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತಿನ ಅಡುಗೆ ಪ್ಲ್ಯಾನ್ ಇರೋದು ಪಾನಕ ಕೋಸಂಬರಿ ಜೊತೆಗೆ. ಸೊ ಅದಕ್ಕೆ ಅಂತ ಹೇಳಿ ನಾನು ಫಸ್ಟು ಸ್ನಾನ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಈ ಸೌತೆಕಾಯಿ ಮತ್ತು ಕ್ಯಾರೆಟ್ ಎರಡನ್ನು ಪೀಲ್ ಮಾಡ್ಕೊಂಡ್ಬಿಟ್ಟು ಅದನ್ನು ಈ ಥರ ಗ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಮ್ಮೂರಲ್ಲಿ ರಾಮ ರಾಮನವಮಿ ದಿನ ತುಂಬ ಅಂದರೆ ತುಂಬ ಚೆನ್ನಾಗಿ ಕೋಸಂಬರಿ ಪಾನಕ ಎಲ್ಲ ಮಾಡಿಬಿಟ್ಟು ತೇರು ಎಳೆದು ಅದಾದಮೇಲೆ ಹಂಚ್ತಾರೆ ಎಲ್ಲರಿಗೂ. ಸೊ ನನಗೂ ಅಷ್ಟೇ ರಾಮ ನವಮಿ ದಿನ ಕೋಸಂಬರಿ ಪಾನಕ ದೇವರಿಗೆ ನೈವೇದ್ಯ ಮಾಡಲೇಬೇಕು, ಮಾಡಿಲ್ಲ ಅಂದರೆ ಏನೂ ಸಮಾಧಾನ ಅಂತ ಅನ್ಸೋದೇ ಇಲ್ಲ. ಇದು ಪ್ರತಿ ವರ್ಷವೂ ನಡ್ಕೊತ ಬಂದಿದೆ ನಮ್ಮ ಮನೆಯಲ್ಲಿ. ಸೊ ಇವಾಗ ನಾನು ಕೋಸಂಬರಿಗೆ ಅಂತ ಹೇಳಿ ಸೌತೆಕಾಯಿ ಮತ್ತು ಕ್ಯಾರೆಟು ಗ್ರೇಟ್ ಮಾಡ್ಕೊಂಡಿದ್ದಾಯಿತು. ಮತ್ತು ಹೆಸರು ಬೇಳೆನ ನೆನೆಸಿಟ್ಕೊಂಡಿದ್ದೆ, ಅದನ್ನು ಕೂಡ ಇವಾಗ ನೀರನ್ನೆಲ್ಲ ಸೋಸ್ಕೊಂಡ್ಬಿಟ್ಟು ಇವಾಗ ಗ್ರೇಟ್ ಮಾಡ್ಕೊಂಡಿರೋ ಕ್ಯಾರೆಟು ಸೌತೆಕಾಯಿ ಜೊತೆ ಸೇರಿಸ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ತೆಂಗಿನಕಾಯಿ ತುರಿನೂ ಹಾಕ್ಕೊಳ್ತೀನಿ. ಇದು ನೈವೇದ್ಯಕ್ಕೆ ಹೋಗುತ್ತಲ್ಲ, ಸೊ ಹಾಗಾಗಿ ನಾನು ಈರುಳ್ಳಿ ಒಗ್ಗರಣೆ ಹಾಕೋದು, ಹಸಿಮೆಣಸಿನ್ಕಾಯಿ ಏನನ್ನು ಹಾಕಲ್ಲ. ಇಲ್ಲಿ ಪಾನಕಕ್ಕೆ ಇನ್ನೊಂದು ಕಡೆ ನಾನು ಬೆಲ್ಲ ಎಲ್ಲ ಕರಗಿಸ್ಕೊಂಡು ಇಟ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಮತ್ತು ಸ್ವಲ್ಪ ಏಲಕ್ಕಿನ ಹಾಕಿದ್ದೀನಿ. ಸೊ ನೆಕ್ಸ್ಟು ಮಾವಿನಕಾಯಿ ಚಿತ್ರಾನ್ನಕ್ಕೆ ಎಣ್ಣೆ ಹಾಕೋಬಿಟ್ಟು ಕಡಲೆಬೇಳೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ತುರಿದಿಟ್ಕೊಂಡಿರೋವಂಥ ಮಾವಿನಕಾಯಿ, ಕೊಬ್ಬರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ರೈಸ್ ಹಾಕ್ಕೊಂಬಿಟ್ಟು ಸ್ವಲ್ಪ ಹಳದಿ ಪೌಡ್ರು, ಉಪ್ಪು ಎಲ್ಲ ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ಮಾವಿನಕಾಯಿ ಇದು ಚಿತ್ರಾನ್ನ ಕೂಡ ರೆಡಿಯಾಗಿದೆ. ನೆಕ್ಸ್ಟು ನಾನು ಮೊಳಕೆ ಹುಳಿಕಾಳು ಸಾಂಬಾರು ಮಾಡ್ಕೊಳ್ತಿದ್ದೀನಿ. ಮೊಳಕೆ ಹುಳಿಕಾಳು ಜೊತೆ ಆಲೂಗೆಡ್ಡೆ ಮತ್ತು ಮುಳುಗಾಯಿನೂ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ಎರಡು ಸೇರಿಸ್ಬಿಟ್ಟು ಸಾಂಬಾರು ಮಾಡೋಣ ಅಂತೇಳಿ. ಇನ್ನೊಂದು ಸೈಡಲ್ಲಿ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಕೊಬ್ಬರಿ, ಕೊತ್ತಂಬರಿ ಸೊಪ್ಪು ಮತ್ತು ಧನಿಯಾ ಬೀಜ, ಸ್ವಲ್ಪ ಟೊಮೊಟೊ, ಸ್ವಲ್ಪ ಹುಣಸೆಹಣ್ಣು, ಹಸಿಮೆಣಸಿನ್ಕಾಯಿ ಇದೆ ಇಷ್ಟನ್ನು ಪಾತ್ರೆಯಲ್ಲಿ ಒಂದು ಕುಕ್ಕರಲ್ಲಿ ಎಣ್ಣೆ ಹಾಕೋಬಿಟ್ಟು ಸೊ ಈ ಇಂಗ್ರೀಡಿಯೆಂಟ್ಸ್ನೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಬೇಗ ಬೇಗ ಮಾಡ್ಕೊಳ್ತಾ ಇದ್ದೀನಿ, ಪೂಜೆಗೆ ಲೇಟ್ ಆಗುತ್ತೆ ಅಂತ ಹೇಳಿ. ಸೊ ಇದಕ್ಕೆ ಸ್ವಲ್ಪ ಹಳದಿ ಪೌಡ್ರು ಹಾಕ್ಕೊಬಿಟ್ಟು ಇದೆಲ್ಲ ಫ್ರೈ ಆಗಾದ್ಮೇಲೆ ಕುಕ್ಕರಲ್ಲಿ ನಾನು ರುಬ್ಕೊಳ್ತೀನಿ. ಅದೇ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕೋಬಿಟ್ಟು ಒಂದಷ್ಟು ಮೊಳಕೆ ಹುರುಳಿಕಾಳು, ಆಲೂಗಡ್ಡೆ, ಮುಳುಗಾಯಿ ಎರಡನ್ನೂ ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದೆಷ್ಟು ಫ್ರೈ ಆಗಾದ್ಮೇಲೆ ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಆ ಖಾರನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಉಪ್ಪು ಮತ್ತು ಗರಂ ಮಸಾಲ ಪೌಡ್ರೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿ ಬರ್ಸ್ಕೊಂಡ್ರೆ ಮೊಳಕೆ ಹುರುಳಿಕಾಳು ಸಾಂಬಾರು ಕೂಡ ರೆಡಿ ಆಗಿಬಿಡುತ್ತೆ. ಸೊ ಇನ್ನೊಂದು ಸೈಡಲ್ಲಿ ನಾನೇನೋ ನೈವೇದ್ಯ ಮಾಡ್ಕೊಂಡಿದ್ನಲ್ಲ ಅದನ್ನೆಲ್ಲ ಇಟ್ಬಿಟ್ಟು ಹಣ್ಣು ಹೂವು ಎಲ್ಲ ಇಟ್ಟು ದೇವರಿಗೆ ಮೂರ್ತಿ ಎಲ್ಲ ನಾನು ಮೊದಲೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ, ದೇವ್ರ ಮೂರ್ತಿ ಎಲ್ಲ. ಅದಕ್ಕೆ ಅರ್ಶಿನ ಕುಂಕುಮ ಎಲ್ಲದನ್ನು ಇಟ್ಟು ಇವಾಗ ದೀಪ ಹಚ್ಬಿಟ್ಟು ಪೂಜೆನೂ ಮುಗಿಸ್ಕೊಂಡಿದ್ದು ಆಗಿದೆ. ನೈವೇದ್ಯ ಎಲ್ಲ ಇಟ್ಬಿಟ್ಟು ಶ್ರೀರಾಮ ನವಮಿಯ ಒಂದು ಏನು ಪೂಜೆ ಇರುತ್ತಲ್ಲ ಅದನ್ನು ಮುಗಿಸ್ಕೊಂಡಿದ್ದೀನಿ. ವಿಶೇಷವಾಗಿ ಕೋಸಂಬರಿ, ಪಾನಕ ಮತ್ತು ನಮ್ಮ ಮನೇಲಿ ಏನು ಅಡುಗೆ ಮಾಡಿರ್ತೀವಿ ಅದೊಂದಷ್ಟು ದೇವರಿಗೆ ನೈವೇದ್ಯ ಮಾಡಿ ಇಟ್ಬಿಟ್ಟು ದೀಪ ಹಚ್ಚಿ ಒಳ್ಳೇದಾಗಲಿ ಅಂತ ಹೇಳಿ ಬೇಡ್ಕೊಳ್ಳೋದು. ಸೊ ರಾಮನವಮಿ ನಮಗೆಲ್ಲ ಗೊತ್ತೇ ಇದೆ, ಶ್ರೀರಾಮ ಅವ್ರದ್ದು ಜನ್ ಜನ್ಮಾಷ್ಟಮಿ ಅದು ಅವರು ಹುಟ್ಟಿದಂಥ ವಿಶೇಷವಾದ ದಿನ ಇದು. ಸೊ ಎಲ್ಲರಿಗೂ ಒಳ್ಳೇದಾಗಲಿ ಆ್ಯಂಡ್ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಕೇಳಿಕೊಂಡು ಸೊ ನಾವು ಕೂಡ ನಮ್ಮ ಮನೆಯಲ್ಲಿ ದೇವರ ದೀಪ ಹಚ್ಚ ಹಚ್ಚಿದ್ದಾಗಿದೆ. ಸೊ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅನಿಸುತ್ತೆ ಹಬ್ಬದ ದಿನ ಈ ಥರ ನೈವೇದ್ಯ ಎಲ್ಲ ಮಾಡಿಬಿಟ್ಟು ಒಂದ್ಸರಿ ಪ್ರೇಯರ್ ಮಾಡಿಬಿಟ್ರೆ, ಕೈ ಮುಗ್ದು ದೇವರಿಗೆ ಒಳ್ಳೇದಾಗಲಿ ಅಂತ ಕೇಳ್ಕೊಂಡ್ರೆ ತುಂಬ ಅಂದರೆ ತುಂಬ ಮನಸ್ಸಿಗೆ ಸಮಾಧಾನ ಅಂತ ಅನಿಸುತ್ತೆ. ಸೊ ನಮ್ಮ ಕೈಯಲ್ಲಿ ಎಷ್ಟಾಗತ್ತೆ, ಅದೇ ಬೇಕು ಇದೇ ಬೇಕು ಅಂತ ಏನಿಲ್ಲ, ಮನೇಲಿ ಏನಿದ್ರು ಅದನ್ನು ನೈವೇದ್ಯ ಮಾಡಿ ಇಡ್ಬೋದು ದೇವರಿಗೆ. ಸೊ ಇದು ಬಂದು ರಾಮನವಮಿಯ ಒಂದು ವಿಶೇಷವಾಗಿರುವಂಥ ವ್ಲಾಗು. ಪೂಜೆನೂ ಕೂಡ ಮುಗ್ದಿದೆ. I hope ನಮ್ಮ ಹಬ್ಬನೂ ಕೂಡ ನಿಮ್ಮಷ್ಟೇ ವಿಶೇಷವಾಗಿತ್ತು, ನೀವು ಕೂಡ ನಮ್ಮ ಥರನೇ ಚೆನ್ನಾಗಿ ಹಬ್ಬನ ಆಚರಣೆ ಮಾಡ್ಕೊಂಡ್ರಿ ಅಂತ ಹೇಳಿ ನಾನು ಅಂದ್ಕೊಳ್ತೀನಿ. ಇಷ್ಟೆಲ್ಲ ಮಾಡೋಷ್ಟರಲ್ಲಿ ತುಂಬ ಲೇಟಾಗಿತ್ತು. ನಾವು ಕೂಡ ಮನೇಲಿ ಏನು ಮಾಡಿದ್ವಿ ಅದನ್ನು ತಟ್ಟೆಗೆ ಹಾಕ್ಕೊಂಡು ಊಟನ ಮಾಡ್ತಿದ್ದೀವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಎಲ್ಲರಿಗೂ ಇನ್ನೊಂದ್ಸರಿ ಹ್ಯಾಪಿ ರಾಮನವಮಿ. ಇವತ್ತಿಗೆ ಇಲ್ಲಿನ ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಶೇಷವಾಗಿರೋ ವ್ಲಾಗ್ ಜೊತೆ ಮುಂದಿನ ಸರಿ ಸಿಗ್ತೀನಿ. Until that, keep watching Nishu's Kannada vlogs. Thank you for watching.